ತಾತ ಜೀಪು ಹತ್ತುತ್ತಿದ್ದಂತೆ ಮೊಮ್ಮಗಳನ್ನ ಕರೆದು ಕಾಲೇಜಿನವರೆಗೆ ಬಿಟ್ಟು ಬರಬೇಕು ಅನಿಸುತ್ತೆ. ಮಾವನಿಗೆ ಸೌಜನ್ಯಾಳನ್ನ ಕರ್ಕೊಂಡು ಹೋಗಿ ಹೋಟೆಲಿನ ಕ್ಯಾಶ್ ಕೌಂಟರ್ನಲ್ಲಿ ಕೂರಿಸಬೇಕು ಅನಿಸುತ್ತೆ. ತಾಯಿಗೂ ಮಗಳ ನೆನಪು ಕಾಡ್ತಿದೆ. ಅಕ್ಕ ತಂಗಿಯರಿಗೂ ಸೌಜನ್ಯಾಳ ನೆನಪು ಕಾಡ್ತಿದೆ. ನೆರೆ ಹೊರೆಯವರಿಗೆ ಏನನ್ನೋ ಕಳೆದುಕೊಂಡ ಭಾವನೆ ಆವರಿಸಿದೆ. ಟೋಟಲಿ ಆ ಮನೆಯಲ್ಲಿ ಸೌಜನ್ಯಾಳ ನೆನಪು ನಿರಂತರವಾಗಿ ಕಾಡ್ತಲೇ ಇದೆ. ಆ ನೆನಪಿನಲ್ಲಿ ಹೆತ್ತ ಕರಳು ಕಣ್ಣೀರಿಡ್ತಿದೆ. ಕಾಲೇಜಿಗೆ ಹೋಗಿ ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಕಣಮ್ಮ ಅಂತ ಹೇಳಿದ ಮಗಳು ಮನೆಗೆ ಬರಲೇ ಇಲ್ಲ. ಹೋಗುವಾಗಲಾದರೂ ಆ ತಾಯಿ ಮಗಳ ಮುಖವನ್ನು ನೋಡೋಕ್ಕಾಗಿಲ್ಲ. ಆ ದುಃಖ ಇಂದಿಗೂ ಸೌಜನ್ಯಾಳ ತಾಯಿಯನ್ನು ಕಾಡ್ತಾ ಇದೆ. ಹೌದು, ಆ ಮನೆಯಲ್ಲಿ ಸೌಜನ್ಯ ಕೇವಲ ನೆನಪು ಮಾತ್ರ. ಯಾರನ್ನ ಗುಣವಂತೆ, ಯಾರನ್ನ ಸೌಜನ್ಯವಂತೆ, ಯಾರನ್ನ ವಿವೇಕವಂತೆ ಅಂತ ಕರಿತಿದ್ರೋ ಆ ಹುಡುಗಿ ಮಾಯವಾಗ್ಬಿಟ್ಲು ಇದ್ದಕ್ಕಿದ್ದಂತೆ. ಸದಾ ನಗು ತುಂಬಿದ ಮನೆಗೆ ದುಃಖವನ್ನು ಕೊಟ್ಟು ದೂರವಾಗ್ಬಿಟ್ಲು ಸೌಜನ್ಯ. ಎರಡು ಸಾವಿರದ ಹನ್ನೆರಡು ಅಕ್ಟೋಬರ್ ಒಂಬತ್ತು. ಆವತ್ತು ಎರಡು ಸಾವಿರದ ಹನ್ನೆರಡು ಅಕ್ಟೋಬರ್ ಒಂಬತ್ತನೇ ತಾರೀಕು. ಎಂದಿನಂತೆ ಸೌಜನ್ಯ ಬೆಳಿಗ್ಗೆ ಕಾಲೇಜಿಗೆ ಹೊರಟಿದ್ದಾಳೆ. ಹೋಗುವಾಗ ಜೊತೆಯಲ್ಲಿ ಒಂದಿಬ್ಬರು ಸ್ನೇಹಿತೆಯರು ಇದ್ದರು. ಅಂದ ಹಾಗೆ ಆವತ್ತು ಹೋಗೋ ಮುನ್ನ ತನ್ನ ತಾಯಿಗೆ ತಿಳಿಸಿದ್ದಾಳೆ, ಮಧ್ಯಾಹ್ನ ಒಂದೂವರೆಗೆ ಊಟಕ್ಕೆ ಬರ್ತೀನಿ, ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡೋಣ ಎಂದಿದ್ದಾಳೆ. ಮಗಳು ಹೇಳಿದ್ದನ್ನೇ ಒಳಗಿನಿಂದಲೇ ಕೇಳಿಸಿಕೊಂಡ ಸೌಜನ್ಯಳ ತಾಯಿ ಕುಸುಮಾವತಿ, ಆಯ್ತಮ್ಮ ಬೇಗ ಬಂದು ಬಿಡು ಎಂದಿದ್ದಾರೆ.
ಹೇಳಬೇಕಂದ್ರೆ ಆವತ್ತು ಕಾಲೇಜಿನಲ್ಲಿ ಸ್ಪೆಷಲ್ ಕ್ಲಾಸ್ ಇತ್ತು. ಹೀಗಾಗಿ ಸೌಜನ್ಯ ಮಧ್ಯಾಹ್ನ ಮನೆಗೆ ಬಂದಿಲ್ಲ. ಹೀಗಾಗಿ ಮನೆಯಲ್ಲಿ ತಾಯಿ ಗಾಬರಿಗೊಂಡಿದ್ದಾರೆ. ಮಗಳು ಇನ್ನೂ ಮನೆಗೆ ಬಂದಿಲ್ಲ ಎಂದು ಹಿರಿಯವರಿಗೆ ತಿಳಿಸಿದ್ದಾರೆ. ಎಲ್ಲೋ ಹೋಗಿರ್ಬೋದು, ಬರ್ತಾಳೆ ಇರು ಅಂತ ಎಲ್ಲರೂ ಸಮಾಧಾನ ಪಡಿಸಿದ್ದಾರೆ. ಇನ್ನೊಂದೆಡೆ ಮನೆಯಲ್ಲಿದ್ದ ಗಂಡಸರು ಸೌಜನ್ಯಾಳನ್ನ ಹುಡುಕಿ ಕಾಲೇಜಿನ ಕಡೆಗೆ ಹೋಗಿದ್ದಾರೆ. ಒಂದೆಡೆ ಒಂದೆಡೆ ಮನೆಯವರು ಹುಡುಕ್ತಿದ್ದಾರೆ. ಇನ್ನೊಂದೆಡೆ ಸ್ಪೆಷಲ್ ಕ್ಲಾಸ್ ಮುಗಿಸಿಕೊಂಡ ಸೌಜನ್ಯ ಉಜಿರೆಯಿಂದ ಬಸ್ಸು ಹತ್ತಿ ಕೆಲವೇ ಕಿಲೋಮೀಟರ್ ದೂರದಲ್ಲಿರೋ ಶಾಂತಿವನ ಸ್ಟಾಪಿನಲ್ಲಿ ಇಳಿದಿದ್ದಾಳೆ. ಶಾಂತಿವನ ಸ್ಟಾಪ್ ಇರೋದು ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಪಕ್ಕದಲ್ಲಿ. ಸಾಕಷ್ಟು ಜನ ಓಡಾಡುವ ಜಾಗವದು. ಯಾರ ಭಯವೂ ಇಲ್ಲದೆ ಇದೇ ಸ್ಟಾಪಿನಲ್ಲಿ ಬಸ್ ಇಳಿದು ಹೋಗುತ್ತಿದ್ದ ಸೌಜನ್ಯ ಆವತ್ತು ಕೂಡ ಅಲ್ಲೇ ಇಳ್ಕೊಂಡಿದ್ದಾಳೆ. ಆಕೆ ಬಸ್ ಇಳ್ದಿದ್ದನ್ನ ಅಲ್ಲಿನ ಟೀ ಅಂಗಡಿಯಾತ ನೋಡಿದ್ದಾನೆ. ಶಾಂತಿವನದಿಂದ ಮುಂದೆ ಮನೆ ತಲುಪೋಕೆ ಸೌಜನ್ಯ ನಿತ್ಯ ಪಾಂಗಳದ ಕಾಡಿಗಿರೋ ಕಾಲುದಾರಿಯಲ್ಲಿ ಹೋಗ್ತಾ ಇದ್ಲು. ಆವತ್ತು ಕೂಡ ಅದೇ ದಾರಿ ಹಿಡ್ದಿದ್ದಾಳೆ. ಅಸಲಿಗೆ ಅದೊಂದು ಶಾರ್ಟ್ಕಟ್ ದಾರಿ. ಹೀಗಾಗಿಯೇ ಕಾಡು ಪೊದೆಗಳಿರೋ ಜಾಗವಾದರೂ ಸಾಕಷ್ಟು ಜನ ಅದೇ ಮಾರ್ಗವನ್ನು ಬಳಸುತ್ತಾರೆ. ಇನ್ನೂ ಕತ್ಲಾಗಿರಲಿಲ್ಲ ಅಂತ ಸೌಜನ್ಯ ಕೂಡ ಅದೇ ಮಾರ್ಗದಿಂದ ಹೊರಟಿದ್ದಾಳೆ. ಕಾಲೇಜಿನಲ್ಲಿ ಯಾವುದೇ ಸ್ಪೆಷಲ್ ಕ್ಲಾಸ್ ಇದ್ರೂ ಆರು ಗಂಟೆ ಒಳಗೆ ಸೌಜನ್ಯ ಮನೆ ಸೇರ್ಕೊಳ್ತಿದ್ಲು. ಆದರೆ ಆ ದಿನ ಕಾಲು ದಾರಿಯಲ್ಲಿ ಹೊರಟ ಸೌಜನ್ಯ ಮನೆ ತಲುಪಲಿಲ್ಲ. ಆರು ಗಂಟೆ ಕಳೆದರೂ ಆಕೆ ಮನೆಗೆ ಬರಲಿಲ್ಲ. ಮನೆಯವರಿಗೂ ಆತಂಕ ಶುರುವಾಯಿತು. ತಡ ಮಾಡದೆ ಹುಡುಕಾಟ ಶುರು ಮಾಡ್ತಾರೆ. ಸೌಜನ್ಯ ನಾಲ್ಕು ಹತ್ತಕ್ಕೆ ಬಸ್ ಹತ್ತಿದ್ಲು ಅನ್ನೋದು ಪಕ್ಕದ ಟೀ ಸ್ಟಾಲ್ನವನು ಖಾತ್ರಿಗೊಳಿಸ್ತಾನೆ. ಆಗಲೇ ಮನೆಯವರ ಆತಂಕ ಹೆಚ್ಚಾಗಿತ್ತು. ಆವತ್ತು ರಾತ್ರಿ ಪೂರ್ತಿ ಹುಡುಕಾಡಿದ್ದಾರೆ. ಧರ್ಮಸ್ಥಳ ಔಟ್ಪೋಸ್ಟ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಂತರ ಬೆಳ್ತಂಗಡಿ ಠಾಣೆಗೂ ತೆರಳಿ ಅಲ್ಲೂ ಕಂಪ್ಲೇಂಟ್ ನೀಡಿದ್ದಾರೆ. ಸೌಜನ್ಯಳ ಪ್ರಾಯವನ್ನು ಗಮನಿಸಿದ ಪೊಲೀಸರು ಆರಂಭದಲ್ಲಿ ಆಕೆಯ ಮೇಲೆ ಅನುಮಾನ ಪಟ್ಟಿದ್ರು. ಆದರೆ ಸೌಜನ್ಯ ಅಂಥ ಹುಡುಗಿ ಆಗಿರಲಿಲ್ಲ. ಇದು ಮನವರಿಕೆ ಆಗ್ತಾ ಇದ್ದಂತೆ ಪೊಲೀಸರು ಕೂಡ ಅಲರ್ಟ್ ಆಗಿದ್ದಾರೆ. ಶಾಂತಿವನದಿಂದ ಮನೆಗೆ ಹೋಗುವ ದಾರಿ ಮಧ್ಯೆ ಏನೋ ಆಗಿರಬಹುದು, ಆಗಿದೆ ಅನ್ನೋ ಅನುಮಾನ ಪೊಲೀಸರಿಗೆ ಮೂಡಿದೆ. ಆಗ ಪೊಲೀಸರು ಶಾಂತಿವನದ ಸುತ್ತಮುತ್ತ ಜಾಗದಲ್ಲಿ ಸಮರೋಪಾದಿಯಲ್ಲಿ ಹುಡುಕಾಟ ನಡೆಸಿದ್ದಾರೆ. ಹೀಗೆ ಹುಡುಕಾಟ ನಡೆಸ್ತಿರುವಾಗಲೇ ಸ್ಥಳೀಯರೊಬ್ಬರಿಗೆ ಕಡೆಗೂ ಸೌಜನ್ಯ ಸಿಗ್ತಾಳೆ ಅನ್ನಿ. ಅದು ಎಂಥ ಸ್ಥಿತಿಯಲ್ಲಿ ಅಂತೀರಾ?
ನಾನು ಕೇಳಿದ್ದೆ, ಮಗಳು ಸಿಕ್ಕಿದ್ಲ ಅಂತ. ಅದು ಸಿಕ್ಕಿದ್ಲು ಅಂತೆಲ್ಲ. ಎಲ್ಲಿದ್ದಾಳೆ? ರೂಮಿನಲ್ಲಿದ್ಲು. ಹಾಗೆ ನನಗೆ ಮುಖ ನೋಡ್ಬೇಕು ಕರಿತಾನೆ ಅಂತ ಹೇಳಿದ್ದೆ ನಾನು. ಅದಕ್ಕೆ ಯಾರಾದ್ರು ಸ್ವಲ್ಪ ಆಸ್ಪತ್ರೆಯಲ್ಲಿ ಇದಾಗಬೇಕು, ಮನೆ ನಾವೆಲ್ಲ ಪೊಲೀಸ್ ಸ್ಟೇಷನ್ಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಅವ್ರದ್ದೆಲ್ಲ ಇದು ದಸ್ಕತ್ ಹಾಕ್ಬೇಕಲ್ಲ, ಮತ್ತೆ ಕರ್ಕೊಂಡು ಬರ್ತಾರೆ ಅಂತ ಹೇಳಿದ್ರು. ಅಲ್ಲಿ ಮತ್ತೆ ನಮ್ಮ ತಂಗಿಯವರು ನಮ್ಮ ತಾಯಿ ಎಲ್ಲ ಮಾತಾಡ್ಕೊಂಡು, ಆದ್ರೂ ನನಗೆ ಡೌಟ್ ಬಂತು, ಏನಾಗಿದೆ ನನ್ನ ಮಗೆ, ಕೊಂದು ತಿಂದಿದ್ದಾರ ಆ ಥರ ಎಲ್ಲ ನನಗೆ ಏನಂದ್ರೆ ನಾನು ಅವತ್ತು ಜೀವನ ಇರ್ಲಿಲ್ಲ, ಏನು ಮಾಡಿದಾರೆ ನನ್ನ ಮಗೆ, ನನ್ನ ಮಗಳನ್ನು ಕೊಂದು ತಿಂದಿರ ಆ ಥರ ಎಲ್ಲ ನನಗೆ ಭಾವನೆ ಇತ್ತು. ಆದ್ರೆ ಇದ್ದಾಳೆ, ರೂಮಿನಲ್ಲಿ ಇದ್ಲು, ಅವಳನ್ನು ರೂಮಿನಲ್ಲಿ ಕೂಡಿ ಹಾಕಿದ್ದಾರೆ, ಸಿಕ್ಕಿದ್ದಾಳೆ ನಿನ್ನ ಮಗಳು, ನೀನೇನು ಗಾಬರಿ ಮಾಡಬೇಡ ಆ ಥರ ಎಲ್ಲ ನನಗೆ ಸಮಾಧಾನ ಮಾಡ್ತಿದ್ಲು. ನನ್ನ ಚಿಕ್ಕ ತಮ್ಮ ಹೇಳಿದ, ನೀನು ಬೊಬ್ಬೆ ಹಾಕಬೇಡ ಅಕ್ಕ, ನನ್ನ ಅವರು ನನ್ನ ತಂದೆಗೆ ಬಿ ಪಿ ಇದೆ, ನೀನು ಬೊಬ್ಬೆ ಹಾಕ್ಬೇಡಮ್ಮ, ಸಮಾಧಾನವಾಗಿ. ಹೇಗೆ ನಾನು ಸಮಾಧಾನ ಆಗಿರ್ಲಿ, ಅದು ಸಮಾನವಾಗಿದ್ದೆ, ನನ್ನ ಮಗಳು ಜೀವಂತಿದ್ದೆ ಸಾಕು, ಏನೇ ಅದು ನಾನು ನೋಡ್ಕೊಳ್ತೇನೆ, ಜೀವಂತಕ್ಕಿದ್ರೆ ಸಾಕು ಆ ಥರ ಎಲ್ಲ ಭಾವನೆ ಇಟ್ಟು ನಾನು ಕೇಳಿದ್ದೆ. ಬೇಗ ಕರ್ಕೊಂಡು ನನ್ನ ಮುಖ ಒಮ್ಮೆ ನೋಡ್ಬೇಕು ನನ್ನ ಮಗಳು ಆ ಥರ ಎಲ್ಲಿದೆ. ಆಮೇಲೆ ನಾನು ಏನಾದರೂ ರೂಪವೇ ನೋಡಿದ್ದು ಸರ್, ಆಮೇಲೆ ನಾವೇ ನೋಡಿದ್ದು, ಏನು ಮತ್ತೆ ನೋಡ್ಲಿಲ್ಲ ನಾನು.
ಆವತ್ತು ಸೌಜನ್ಯಾಳನ್ನ ಶಾಂತಿವನದ ಪಕ್ಕದಲ್ಲೇ ಕಾಡಿನೊಳಗೆ ಕೊಲೆ ಮಾಡಿ ಹಾಕಲಾಗಿತ್ತು. ಆ ಶವವನ್ನ ನೋಡ್ತಲೇ ಜನ ದಂಗಾಗಿದ್ರು. ಯಾಕಂದ್ರೆ ಆ ದೇಹ ಅರೆ ನಗ್ನ ಸ್ಥಿತಿಯಲ್ಲಿತ್ತು. ಉಟ್ಟಿದ್ದ ಬಟ್ಟೆ ಅರೆ ಬರೆಯಾಗಿ ಹರಿದು ಹೋಗಿತ್ತು. ಬಟ್ಟೆಗಳನ್ನು ಹರಿದು ಆಕೆಯ ಮೇಲೆ ಅತ್ಯಾಚಾರವೆಸಗಿರೋದು ಶವವನ್ನ ನೋಡ್ತಲೇ ಖಾತ್ರಿ ಆಗೋಗಿತ್ತು. ಹೌದು, ಕಾಲೇಜು ಮುಗಿಸಿಕೊಂಡು ಮನೆಗೆ ಹೊರಟಿದ್ದ ಸೌಜನ್ಯಾಳನ್ನ ದಾರಿ ಮಧ್ಯೆ ಯಾರೋ ಅಡ್ಡಗಟ್ಟಿ ಕಾಡಿನೊಳಗೆ ಎಳ್ಕೊಂಡು ಹೋಗಿ ಬಟ್ಟೆಗಳನ್ನು ಹರಿದು ಆಕೆಯ ಮೇಲೆ ಅತ್ಯಾಚಾರವೆಸಗಿದ್ರು. ಅಲ್ಲೇ ಆಕೆಯನ್ನ ಕೊಂದು ಹಾಕಿದ್ರು. ಸೌಜನ್ಯ ನಾಪತ್ತೆ ಆಗೋದು ಒಂಬತ್ತನೇ ತಾರೀಕು ಸಂಜೆ, ಶವ ಸಿಗೋದು ಹತ್ತನೇ ತಾರೀಕು. ಇದಾದ ಮಾರನೇ ದಿನ ಅಂದರೆ ಹನ್ನೊಂದನೇ ತಾರೀಕಿನ ಸಂಜೆ ಒಂದು ಮಿರಾಕಲ್ ನಡೆಯುತ್ತೆ. ಅದೇನೆಂದರೆ, ಸೌಜನ್ಯಳನ್ನ ರೇಪ್ ಮಾಡಿ ಸಾಯಿಸಿದ್ದಾನೆ ಎನ್ನಲಾದ ಆಸಾಮಿಯೊಬ್ಬ ಸ್ಥಳೀಯರ ಕೈಗೆ ಸಿಕ್ಕಿ ಬೀಳ್ತಾನೆ. ಆತನ ಹೆಸರು ಸಂತೋಷ್. ಸಂತೋಷ್ ಎಂಥ ಆಸಾಮಿ ಅಂದರೆ ಆತ ಒಬ್ಬ ಮೆಂಟಲ್ ಪೇಷಂಟ್. ಕೊಟ್ರು ಅನ್ನೋ ಕಾರಣಕ್ಕೆ ಪೊಲೀಸರು ಸಂತೋಷ್ನನ್ನ ಇಂಟ್ರೋಗೇಷನ್ಗೆ ಒಳಪಡಿಸ್ತಾರೆ. ಆತ ಏನನ್ನೂ ಕ್ಲಿಯರ್ ಆಗಿ ಹೇಳ್ತಾ ಇರಲಿಲ್ಲ. ಆದರೆ ಸ್ಥಳೀಯರ ಹಾಗೂ ಸೌಜನ್ಯಾಳ ಕುಟುಂಬದ ಪ್ರಕಾರ ಅದು ಒಬ್ಬನ ಕೃತ್ಯವಲ್ಲ, ಅದರಲ್ಲಿ ಮತ್ಯಾವುದೋ ಕಾಣದ ಕೈಗಳ ಪಾತ್ರವಿದೆ ಅನ್ನೋ ಆರೋಪ ಕುಟುಂಬದವರದ್ದು.
ಸದ್ಯ ಸೌಜನ್ಯ ಕುಟುಂಬ ಈ ಪ್ರಕರಣವನ್ನ ಸಿಬಿಐ ತನಿಖೆಗೆ ಒಪ್ಪಿಸಿ ಅಂತ ಹೋರಾಟ ನಡೆಸಿದೆ. ತಮ್ಮ ಮಗಳ ಸಾವಿಗೆ ನ್ಯಾಯ ಸಿಗೋವರೆಗೂ ಹೋರಾಟ ನಿಲ್ಲಿಸೋದಿಲ್ಲ ಅಂತಿದ್ದಾರೆ. ಅದೇನೇ ಇರಲಿ, ಒಂದೆಡೆ ಕಾನೂನು ಹೋರಾಟ, ಇನ್ನೊಂದೆಡೆ ಪೊಲೀಸು ಮತ್ತು ಸಿಬಿಐ ತನಿಖೆ, ಇದಕ್ಕೆಲ್ಲ ಒಂದು ಅಂತ್ಯ ಸಿಕ್ಕೇ ಸಿಗುತ್ತೆ. ಆದರೆ ಮಗಳನ್ನ ಕಳೆದುಕೊಂಡ ಆ ಹೆತ್ತ ತಾಯಿಯ ನೋವಿಗೆ ಅಂತ್ಯ ಅನ್ನೋದೇ ಇಲ್ಲ, ಅದು ಕಾಡ್ತಲೇ ಇರುತ್ತೆ. ಸೌಜನ್ಯ ಆ ಮನೆಯವರಿಗೆ ಪದೇ ಪದೇ ನೆನಪಾಗ್ತಾನೆ ಇರ್ತಾಳೆ. ಇದೇ ಕಾರಣಕ್ಕೆ ತಾಯಿ ಕುಸುಮಾವತಿ ತನ್ನ ಮೊಮ್ಮಗಳಿಗೆ ಸೌಜನ್ಯ ಅನ್ನೋ ಹೆಸರನ್ನ ಇಟ್ಟಿದ್ದಾರೆ. ಮೊಮ್ಮಗಳಲ್ಲಿ ಮಗಳನ್ನ ಕಾಣ್ತಿದ್ದಾರೆ. ಹೌದು, ಸದ್ಯದ ಮಟ್ಟಿಗೆ ಸೌಜನ್ಯ ಆ ಮನೆಯಲ್ಲಿಲ್ಲ. ಆದರೆ ಈ ಪುಟ್ಟ ಮಗುವಿನ ಮುಖದಲ್ಲಿ ಸೌಜನ್ಯಳನ್ನ ಕಾಣುವ ಪ್ರಯತ್ನ ಮಾಡ್ತಿದೆ ಬಾಬುಗೌಡರ ಕುಟುಂಬ. ಈ ಮಗುವಿನ ನಗುವಲ್ಲಿ, ಈ ಮಗುವಿನ ಆಟ ಪಾಠಗಳಲ್ಲಿ ಸೌಜನ್ಯಳನ್ನ ಕಾಣ್ತಿದ್ದಾರೆ.
ಆ ಮನೆಯಲ್ಲಿ ಹೊಳೆಯುತ್ತಿದ್ದ ದೀಪವೇ ಆರಿ ಹೋಗಿದೆ. ಆ ಕುಟುಂಬದಲ್ಲಿ ನಗುವೇ ಮರೆಯಾಗಿದೆ. ಪ್ರತಿನಿತ್ಯ ಪ್ರತಿ ಕ್ಷಣ ಒಬ್ಬರಲ್ಲ ಒಬ್ಬರು ಸೌಜನ್ಯಳನ್ನ ನೆನೆಯುತ್ತಲೇ ಇರ್ತಾರೆ. ಒಬ್ಬರು ತಪ್ಪಿದ್ರೆ ಒಬ್ಬರು ಕಣ್ಣೀರಿಡ್ತಾನೆ ಇರ್ತಾರೆ. ಹೇ ಮಂಜುನಾಥ, ನಮಗೆ ನ್ಯಾಯ ಕೊಡಿಸಪ್ಪ ಅಂತ ಮನವಿ ಮಾಡ್ತಾ ಇದ್ದಾರೆ.